ಗೊತ್ತಿರೋದ್ರಿಂದ ಒಂಥರ ಎಕ್ಸ್ಪೆಕ್ಟೇಷನ್ ತಕ್ಕನಂಗಿದೆ. ತುಂಬ ಚೆನ್ನಾಗಿ ಮಾಡಿದ್ರು. ಕನ್ನಡದಲ್ಲಿ we should say good movie. Thank you.
ತುಂಬ ಚೆನ್ನಾಗಿತ್ತು. ಎಲ್ಲ ಭಕ್ತ ಪ್ರಹ್ಲಾದ ರಾಜಂದ ನಾವು ನೋಡಬೇಕು ಎಲ್ಲ. ಯಾಕೆ ಅಂದರೆ ನಾವು ಯಾವ ಥರ ಭಕ್ತಿಗೆ ಬರಬೇಕು, ಏನು ಎಲ್ಲ ತಿಳುವಳಿಕೆ ಮಾಡ್ಕೋಬೇಕು.
ಒಂದು ಸಲ ಜೀವನದಲ್ಲಿ ಪಿಕ್ಚರ್ ನೋಡಲೇಬೇಕು. ತುಂಬ ಚೆನ್ನಾಗಿದೆ, ಭಕ್ತಿ ಬರುತ್ತೆ, ತುಂಬ ಚೆನ್ನಾಗಿತ್ತು.
ನಮಗೂ ತುಂಬ ಇಷ್ಟ ಆಯಿತು. ನಾವು ಯಾಕಂದರೆ ಭಾಗವತಮ್ಮು, ಭಗವದ್ಗೀತೆ ಇದೆಲ್ಲ ಜಾಸ್ತಿ ಇದು ಮಾಡ್ತೀವಿ. ಆ ಕತೆ ಎಲ್ಲ ಕೇಳಿದ್ದೀವಿ. ಸ್ಟೋರಿ ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು ನಮಗೆ. ಇದು ನೋಡಲೇಬೇಕು, ತುಂಬ ಜನ ಇದು ತಿಳ್ಕೋಬೇಕು. ನೋಡೋದು ದೊಡ್ಡದಲ್ಲ, ಅದು ತಿಳ್ಕೋಬೇಕು, ಅದರಲ್ಲಿ ಏನಿದೆ ಅಂತ ತಿಳ್ಕೋಬೇಕು.
ಭಗವಂತನ ಮಹಿಮೆಯನ್ನು ಒಂದು ಸಲನಾದರೂ ಕಣ್ತುಂಬ್ಕೋಬೇಕು. ಪ್ರಹ್ಲಾದ್ ಮಹಾರಾಜ ಅಂತ ದೊಡ್ಡ ಭಕ್ತ ಮಹಾರಾಜರವರು, ಅವರ ಒಂದು ಆ ಭಕ್ತಿ ಯಾವ ರೀತಿ ಇತ್ತು, ವಿಷ್ಣು ನರಹರಿಯ ರೂಪದಲ್ಲಿ ಬಂದಿದ್ದು ಯಾವ ರೀತಿ, ಆ ಒಂದು ಭಕ್ತನಿಗೋಸ್ಕರ ಭಗವಂತ ಯಾವ ರೀತಿ ಸ್ಯಾಕ್ರಿಫೈಸ್ ಮಾಡ್ಬೋದು, ಅವರೊಂದು ದೊಡ್ಡ ಗುಣ, ವಿಶಾಲವಾದ ಒಂದು ಮನಸ್ಸು, ಹರಿಹರಿ ಗೌರ ಹರಿ, ಅವರೊಂದು ಆ ಒಂದು ಭಕ್ತಿಯನ್ನು, ಆ ಒಂದು ಪ್ರೀತಿನ, ಭಗವಂತನ ಪ್ರೀತಿಯಿಂದ ನಾವು ಕಣ್ ತುಂಬ್ಕೋಬೇಕು ಅಂದರೆ ಈ ಒಂದು ಫಿಲಮ್ನ ಪ್ರತಿಯೊಬ್ಬ ಭಕ್ತನು ಬಂದು ಕಣ್ ತುಂಬ್ಕೋಬೇಕು.